ಆಕಾಶವಾಣಿ. ಜೋಗ ಜಲಪಾತ ಬಗ್ಗೆ ವಿಶೇಷ ಮಾಹಿತಿ ಶ್ರೀನಿಧಿ ಹೆಬ್ಬಾರ್ ಅವರಿಂದ.
ಕೇಳುಗರೆ, ಮಳೆಗಾಲ ಆರಂಭ ಆಗಿದೆ. ಮಳೆಯ ಬೋರ್ಗರೆತದ ನಡುವೆ ಹತ್ತು ಹಲವು ಜಲಪಾತಗಳು ಧುಮ್ಮುಕ್ಕಿ ಹರಿತಾ ಇವೆ. ಅದರಲ್ಲಿಯೂ ಕೂಡ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕಾರ್ಗಲ್ ಪಟ್ಟಣದಲ್ಲಿ ಇದೆ. ದೇಶದಲ್ಲಿಯೇ ಅತಿ ಎತ್ತರವಾದಂತಹ ಜಲಪಾತವೂ ಕೂಡ ಶಿವಮೊಗ್ಗದಲ್ಲಿದೆ, ಪ್ರಚಲಿತದಲ್ಲಿ ಇಲ್ಲದೇ ಇರುವಂಥದ್ದು ಅದು ಕುಂಚಿಕಲ್ ಜಲಪಾತ, 1493 ಅಡಿ ಎತ್ತರ ಇರುವಂಥದ್ದು. ಆದರೆ ಜೋಗ ಜಲಪಾತ ನಮಗೆ ಜಗತ್ತಿನಲ್ಲಿ ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಂತಹ ಒಂದು ಜಲಪಾತ ಆಗಿದೆ. ಇದರ ಬಗ್ಗೆ ಹತ್ತು ಹಲವು ವಿಶೇಷ ಮಾಹಿತಿಗಳನ್ನು ಈಗ ಶ್ರೀನಿಧಿ ಹೆಬ್ಬಾರ್ ಅವರು ತಿಳಿಸ್ಕೊಡ್ತಾರೆ, ಕೇಳೋಣ ಅಲ್ವಾ?
ಮಳೆಗಾಲ ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದು ನಮ್ಮ ನೆಚ್ಚಿನ ಸ್ಥಳ ಯಾವುದು ಗೊತ್ತಾಯ್ತಾ? ಮಾನವನಾಗಿ ಹುಟ್ಟಿದ ಮೇಲೆ ಏನೇನು ಕಂಡಿ, ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗಾದ ಗುಂಡಿ. ಎಲ್ಲರಿಗೂ ಖುಷಿಯಿಂದ ನೋಡಬೇಕು ಅಂತ ಅನಿಸುವ ಸ್ಥಳ ಮಳೆಗಾಲದಲ್ಲಿ ಜೋಗ ಅಂತ ಕರಿಬೋದು. ಪ್ರಕೃತಿಯ ವಿಸ್ಮಯವನ್ನು, ಆ ಭೋರ್ಗರೆಯುವಂತಹ ನದಿಯ ನೀರನ್ನು ನಾವೆಲ್ಲ ನೋಡಿ ಖುಷಿಯನ್ನು ಪಡ್ತೀವಲ್ವ? ಆದರೆ ಬರೀ ಖುಷಿಪಟ್ಟು ಬಂದರೆ ಸಾಕಾ? ಅದರ ಹಿನ್ನೆಲೆ ಏನು? ಯಾರು ಈ ಜೋಗವನ್ನು ಅಳತೆ ಮಾಡಿದರು, ಹೇಗೆ ಅಳತೆ ಮಾಡಿದರು, ಯಾವ ಜಲಪಾತಗಳಿಗೆ ಯಾವ ಯಾವ ಹೆಸರು ಹೇಗೆ ಬಂತು, ಹೇಗೆಲ್ಲ ಯಾವ ಯಾವ ಉಪಕರಣಗಳನ್ನು ಅಳತೆ ಮಾಡೋದಕ್ಕೆ ಉಪಯೋಗಿಸಿದ್ರು, ಇದನ್ನೆಲ್ಲ ತಿಳ್ಕೊಳ್ಬೇಕಲ್ವಾ? ಜೋಗ ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರುವ ಹಲವಾರು ಹೆಸರುಗಳಿದೆ. ಜೋಗ ಅಂತ ಕರಿತೀವಿ, ಜೋಗಿನ ಗುಂಡಿ ಅಂತ ಕರಿತೀವಿ, ಅರಸನ ಕಲ್ಲು, ಗೇರ್ಸೊಪ್ಪ ಜಲಪಾತ ಅಂತೆಲ್ಲ ಕರಿತೀವಿ. ಹಾಗಾಗಿ ಯಾವ ಹೆಸರು ಮೂಲ ಇತ್ತು, ಯಾವುದು ಮೊದಲನೇ ಹೆಸರು ಅಂತೆಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ಇವತ್ತು ಕೊಡೋದಕ್ಕೆ ಬಂದಿದ್ದೇನೆ. ಇದನ್ನು ಅಳತೆ ಮಾಡೋದಕ್ಕೆ ಶುರು ಮಾಡೋದಕ್ಕಿಂತ ಮುಂಚೆ ಬ್ರಿಟಿಷ್ ನೌಕಾದಳದ 18ನೇ ರೆಜಿಮೆಂಟಿನ ಕ್ಯಾಪ್ಟನ್ ಆಗಿದ್ದಂತಹ RS grey ಅನ್ನುವಂತಹ ಅಧಿಕಾರಿ ತಮ್ಮ ಸಹಾಯಕರಾದಂತಹ ಅಸಿಸ್ಟೆಂಟ್ ಆಫೀಸರ್ ವಿಲಿಯಂ ಮತ್ತು ಪೀಟರ್ ಜೊತೆಗೆ ಜೋಗಕ್ಕೆ ಬರ್ತಾರೆ. ಜೋಗವನ್ನು ನೋಡಿದಾಗ ಅವ್ರಿಗೂ ತುಂಬ ಆಶ್ಚರ್ಯ ಆಗುತ್ತೆ. ಆದರೆ ಇವತ್ತಿನಂತಹ ಉಪಕರಣಗಳು ಅಂದು ಇರಲಿಲ್ಲ. ಆದರೆ ಅವತ್ತು ಬಳಸಿದಂಥ ಉಪಕರಣಗಳನ್ನು ನಾವೇನಾದರೂ ನೋಡಿದರೆ ಇವತ್ತಿನ ದಿನಕ್ಕೆ ಅದು ತುಂಬ ಹಾಸ್ಯಾಸ್ಪದ ಅನಿಸುತ್ತೆ. ಯಾಕಂತಂದರೆ ಜೋಗಕ್ಕೆ ಬಳಸಿರುವಂತಹ ಉಪಕರಣಗಳು ತುಂಬ ಹಳೆಯದಾಗಿರುವಂತಹ ಉಪಕರಣಗಳು ಅಂತ ಹೇಳ್ಬೋದು. ನಿಮಗೆಲ್ಲ ಆಶ್ಚರ್ಯ ಹುಟ್ಟುವಂಥ ಉಪಕರಣಗಳು. ಯಾವುದ್ಯಾವ್ದು ಬಳಸಿದ್ರು ಹಾಗಿದ್ರೆ? ಜೋಗವನ್ನು ಅಳತೆ ಮಾಡೋದಕ್ಕೆ ಬಳಸಿದಂಥ ಮೊದಲನೇ ಉಪಕರಣ ನಮ್ಮ ಮಲೆನಾಡಿನಲ್ಲಿ ಭಾಗದಲ್ಲಿ ಬೆಳೆಯುವಂತಹ ಒಂದು ಬಳ್ಳಿ, ಗಣಪೆ ಬಳ್ಳಿ ಅಂತ ನಾವೆಲ್ಲ ಕರಿತೀವಿ. ಗಣಪೆ ಬಳ್ಳಿಯ ದಾರ ಅಥವಾ ಗಣಪೆ ಬಳ್ಳಿ, ತೆಂಗಿನ ನಾರಿನ ದಾರ, ರಾಟೆ, ಬಾವಿಗೆ ಹಾಕುವಂಥ ದಾರ ಎಳೆಯೋದಕ್ಕೆ ಹಾಕುವಂಥ ರಾಟೆ, ಹಾಗೆ ಸಾಗುವಾನಿ ಮರದ ತೊಟ್ಲು, ಬಂದೂಕಿಗೆ ಉಪಯೋಗಿಸುವಂತಹ ಸೀಸದ ಗುಂಡು, ಅದರ ಜೊತೆಗೆ ತೆಳುವಾದ ಅಲ್ಯೂಮಿನಿಯಂನ ಹಾಳೆ.
ಇವೆಲ್ಲವನ್ನು ಉಪಯೋಗಿಸಿ ಅವತ್ತಿನ ದಿವಸ ಅಳತೆ ಮಾಡಿದರು. ಎಷ್ಟು ವಿಚಿತ್ರ ಅಲ್ವಾ? ನಿಮಗೆಲ್ಲ ಹೇಗೆ ಅಳತೆ ಮಾಡಿದರು ಅನ್ನೋದನ್ನು ಕೂಡ ತಿಳಿಸ್ತೀನಿ. 1856ನೇ ಇಸ್ವಿ ಮಾರ್ಚ್ 3ನೇ ತಾರೀಕು ಈ ಅಳತೆ ಮಾಡುವಂತಹ ಕಾರ್ಯವನ್ನು ಶುರು ಮಾಡ್ತಾರೆ. ಅಳತೆ ಮಾಡೋದಕ್ಕೆ ಬರೀ ಮೂರೇ ಜನ ಮಾಡಿದ್ರ ಅಂತ ಕೇಳ್ಬೋದು. ಖಂಡಿತ ಇಲ್ಲ. ಸ್ಥಳೀಯವಾಗಿರುವಂತಹ ಜನರ ಸಹಾಯವನ್ನು ತೆಗೆದುಕೊಂಡು ಈ ಅಳತೆ ಕಾರ್ಯವನ್ನು ಶುರು ಮಾಡ್ತಾರೆ. ಅಳತೆ ಕಾರ್ಯ ಶುರು ಮಾಡೋದಕ್ಕಿಂತ ಮುಂಚೆ ಅವರು ಇದಕ್ಕೊಂದು ರಫ್ ಪ್ಲ್ಯಾನ್ನ ಮಾಡ್ಕೊಳ್ತಾರೆ, ಯಾವ ರೀತಿ ಅಳತೆ ಮಾಡಬೇಕು ಅನ್ನೋದಕ್ಕೆ. ನಾವು ಇವತ್ತು ಯಾವ ರಾಜ ಜಲಪಾತ ಅಂತ ಕರಿತೀವಿ, ಆ ರಾಜ ಜಲಪಾತದ ಎಡಭಾಗದಲ್ಲಿ ಒಂದು ಅರ್ಧವಾಗಿ ಕಟ್ಟಿಬಿಟ್ಟಿರುವಂಥ ಸೇತುವೆಯನ್ನು ನೀವೆಲ್ಲ ಹೋದರೆ ನೋಡ್ಬೋದು. ಆ ಸೇತುವೆಯನ್ನು ನಿರ್ಮಾಣ ಮಾಡಿದ್ದು ಕೂಡ ಇವರೇ. ಯಾವ ಕಾರಣಕ್ಕೆ ನಿರ್ಮಾಣ ಮಾಡಿದರು ಅಂದರೆ, ಅಲ್ಲಿಂದ ಆ ತುದಿಯಿಂದ ರೋರರ್ ಜಲಪಾತದ ಪಕ್ಕದಲ್ಲಿರುವಂತಹ ಬಂಡೆಯ ಭಾಗಕ್ಕೆ ಈ ಗಣಪೆ ಬಳ್ಳಿಯನ್ನು ಕಟ್ಕೊಳ್ತಾರೆ. ಎರಡು ಚಡಿಯಾಗಿ ಕಟ್ಕೊಂಡಂತಹ ಗಣಪೆ ಬಳ್ಳಿಯ ಮಧ್ಯದಲ್ಲಿ ರಾಟೆಯನ್ನು ಸಿಕ್ಕಿಸ್ತಾರೆ. ಆ ರಾಟೆಗೆ ಸಾಗುವಾನಿ ಮರದಲ್ಲಿ ಮಾಡಿರುವಂತಹ ತೊಟ್ಲನ್ನು ಕೂರಿಸ್ತಾರೆ. ಆ ತೊಟ್ಲನ್ನು ಕೂರಿಸಿ ನೇರವಾಗಿ ಅದು ಸರಿಯಾಗಿ ರಾಜ ಜಲಪಾತದ ನೇರಕ್ಕೆ ಬರುವಂತೆ ಇಟ್ಕೊಳ್ತಾರೆ. ಆ ರಾಜ ಜಲಪಾತದ ನೇರಕ್ಕೆ ಬಂದ ನಂತರ ಅವರ ಅಸಿಸ್ಟೆಂಟಾಗಿ ಬಂದಿದ್ದಂತಹ ಪೀಟರ್ ಮತ್ತು ವಿಲಿಯಂ ಅನ್ನುವಂತಹ ಅಧಿಕಾರಿಗಳನ್ನು ಆ ಸಾಗುವಾನಿ ಮರದ ತೊಟ್ಲಲ್ಲಿ ಕೂರಿಸ್ತಾರೆ. ನಮಗೆ ನೋಡೋದಕ್ಕೆ ಮೈ ರೋಮಾಂಚನ ಆಗುತ್ತೆ. ಅಲ್ಲಿ ಕೂತು ಆ ಜಲಪಾತದ ನೇರವಾಗಿ ಆಳದ ಕಮರಿಯಲ್ಲಿ ಇಳಿದು ಅಳತೆ ಮಾಡಿದಂತಹ ಆ ಅಧಿಕಾರಿಗಳಿಗೆ ಎಷ್ಟು ರೋಮಾಂಚನ ಆಗಿರ್ಬೋದಲ್ವ. ಈ ರೀತಿ ಆ ಜೋಗ ಜಲಪಾತದ ರಾಜಧಾರಿಯ ನೇರವಾಗಿ ನೀರು ಧುಮ್ಮಿಕ್ಕುವಂತಹ ಸ್ಥಳದ ನೇರಕ್ಕೆ ತಂದು ನಿಲ್ಲಿಸಿ ಅಲ್ಲಿ ತೆಂಗಿನ ನಾರಿನಿಂದ ಮಾಡಿದಂತಹ ದಾರಕ್ಕೆ ಈ ಸೀಸದ ಗುಂಡನ್ನು ಕೊರೆದಿರ್ತಾರೆ. ಆ ಕೊರೆದು ಅದಕ್ಕೆ ಒಂದು ತೆಳುವಾದ ಅಲ್ಯೂಮಿನಿಯಂ ಹಾಳೆಯನ್ನು ಹಾಕಿ ಅದಕ್ಕೆ ದಾರವನ್ನು ಹೊಸ್ತಿರ್ತಾರೆ. ಆ ದಾರ ಹೊಸ್ತಿರೋದನ್ನು ಅವ್ರ ಕೈ ಕೊಡ್ತಾರೆ. ನೇರವಾಗಿ ರಾಜ ಜಲಪಾತ ಧುಮ್ಮಿಕ್ಕುವ ಸ್ಥಳದಿಂದ ಅದನ್ನು ಕೆಳಗೆ ಬಿಡ್ತಾರೆ. ದಾರ ಕಟ್ಟಿರೋದನ್ನು ನೇರವಾಗಿ ಹೋಗುತ್ತೆ. ನೇರವಾಗಿ ಹೋಗಿ ನೀರಿನಿಂದ ಕೆಳಗಡೆ ಮುಳುಗಬಾರ್ದು ಅನ್ನೋ ಕಾರಣಕ್ಕೆ ಆ ತೆಳುವಾದ ಹಾಳೆಯನ್ನು ಹಾಕಿರ್ತಾರೆ. ಆ ತೆಳುವಾದ ಹಾಳೆ ತೇಲತ್ತೆ. ತೇಲಿ ನಿಂತ ತಕ್ಷಣ ಇವ್ರಿಗೆ ಗೊತ್ತಾಗುತ್ತೆ, ಎಳೆದು ನೋಡ್ತಾರೆ, ಹೌದು ನಿಂತಿದೆ ಅಂತ ಗೊತ್ತಾದ ತಕ್ಷಣ ದಾರವನ್ನು ವಾಪಸ್ ಎಳ್ಕೊಳ್ತಾರೆ. ವಾಪಸ್ ಎಳೆದು ದಾರದ ಅಳತೆಯನ್ನು ಮಾಡ್ತಾರೆ. ದಾರದ ಅಳತೆಯನ್ನು ಮಾಡಿದಾಗ ಒಟ್ಟು ಸಿಕ್ಕಂತಹ ಎತ್ತರ 814 ಅಡಿ. ಅದಾದ ನಂತರ ಕೆಳಗಡೆ ಬಂದು ಆ ನೀರು ಸಮಾನಾಂತರವಾಗಿ ನಿಂತಿರುವ ಸ್ಥಳದಿಂದ ಆಳದ ಗುಂಡಿ ಎಷ್ಟಿದೆ ಅಂತ ನೋಡಿದಾಗ 15 ಅಡಿ ಎತ್ತರ ಸಿಗುತ್ತೆ. ಒಟ್ಟು ಜೋಗ ಜಲಪಾತ ರಾಜಾಧಾರೆ ಮೇಲಿನಿಂದ ಕೆಳಗಡೆ ಬೀಳುವ ಎತ್ತರ 829 ಅಡಿ. ಇವತ್ತು ನಾವೊಂದು 5 ನಿಮಿಷದಲ್ಲಿ ಇದನ್ನೆಲ್ಲ ತಿಳ್ಕೊಂಬಿಟ್ವಿ. ಆದರೆ ಅಳತೆ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿರ್ಬೋದಲ್ವಾ? ನಿಜವಾಗ್ಲೂ ರೋಮಾಂಚನ ಅನಿಸುತ್ತೆ. ಮಾರ್ಚ್ 3, 1856ಕ್ಕೆ ಇದನ್ನು ಶುರು ಮಾಡಿದಂಥ ಅವರು ಕೇವಲ 10 ದಿವಸದಲ್ಲಿ 16ನೇ ತಾರೀಕು ಮಾರ್ಚ್ 1856ಕ್ಕೆ ಸಂಪೂರ್ಣ ಅಳತೆ ಮಾಡುವಂತಹ ಕೆಲಸವನ್ನು ಮುಗಿಸ್ಬಿಡ್ತಾರೆ. ಎಷ್ಟೆಲ್ಲ ಅಳತೆ ಮಾಡಿ ಅದಕ್ಕೆ ಎಷ್ಟೆಲ್ಲ ಪೂರ್ವ ತಯಾರಿಯನ್ನು ಮಾಡ್ಕೊಂಡಿರ್ತಾರೆ ಅಂದರೆ, ಮೈಸೂರು ಬಂಗ್ಲೆ 1640 ಅಡಿ ಎತ್ತರದಲ್ಲಿದೆ ಸಮುದ್ರ ಮಟ್ಟದಿಂದ, ಬ್ರಿಟಿಷ್ ಬಂಗ್ಲೆ 1670 ಅಡಿ ಎತ್ತರದಲ್ಲಿದೆ. ಈ ಎಲ್ಲ ದಾಖಲೆಗಳನ್ನು ವ್ಯವಸ್ಥೆ ಮಾಡಿಕೊಂಡು ಅವರು ಆ ಅಳತೆ ಮಾಡೋದಕ್ಕೆ ಉಪಯೋಗಿಸಿರುವಂತಹ ಉಪಕರಣಗಳನ್ನಿಟ್ಕೊಂಡು ಎದೆಗಾರಿಕೆಯಿಂದ ಈ ಒಂದು ಅಳತೆಯನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಅಳತೆ ಮಾಡಿದ್ದು ಗೊತ್ತಾಯ್ತಲ್ಲ. ಆದರೆ ನಿಮಗೆ ವಿಶೇಷ ಅಂದರೆ ಯಾವ ಜಲಪಾತಕ್ಕೆ ಯಾವ ಯಾವ ಹೆಸರು ಕೊಡ್ತಾರೆ ಅನ್ನೋದು ನಿಮಗೆ ಗೊತ್ತಿದೆಯಾ? ಖಂಡಿತ ಆಶ್ಚರ್ಯ ಅನಿಸುತ್ತೆ. ಹೇಳ್ಬೋದು ನೀವು ರಾಜ, ರಾಣಿ, ರೋರರ್, ರಾಕೆಟ್ ಅಂತ. ಖಂಡಿತ ಹೌದು. ಹಿಂದೆ ಇನ್ನೂ ಒಂದು ಹೆಸರಿಂದ ಕರಿತಿದ್ರು, ರಾಜ, ರೋರರ್, ರಾಕೆಟ್, ಲೇಡಿ. ಏನಿದು ವ್ಯತ್ಯಾಸ, ಯಾಕೆ ಬದಲಾವಣೆ ಆಯಿತು, ಯಾವ ಜಲಪಾತಕ್ಕೆ ಯಾಕೆ ಹೆಸರು ಬಂತು ಅಂತ ಕೇಳಿದರೆ ಅದಕ್ಕೆ ನಾನು ಉಲ್ಲೇಖಗಳನ್ನು ಕೊಡ್ತಾ ಹೋಗ್ತೀನಿ. ರಾಜ ಜಲಪಾತ ಅನ್ನೋದಕ್ಕೆ ಒಂದು ತುಂಬ ಉಲ್ಲೇಖಗಳಿದೆ. ಮೊದಲನೇ ಉಲ್ಲೇಖ, ಆ ಮೇಲಿನಿಂದ ಬೀಳುವಂಥ ರಾಜಧಾರೆ ಯಾವುದೇ ಮಧ್ಯದಲ್ಲಿ ಸಣ್ಣ ಪುಟ್ಟ ಬಂಡೆಗಳಿಗೂ ತಾಗದೆ ನೇರವಾಗಿ ನೆಲ ತಲುಪತ್ತೆ. ಮತ್ತು ಯಾವುದೇ ಶಬ್ದವಿಲ್ಲದೆ, ನಾವು ಹೇಳ್ತೀವಲ್ಲ ಸೂಜಿ ಬಿದ್ದರೂ ಶಬ್ದ ಬರಬೇಕು ಅಂತ, ಅಷ್ಟು ನಿಶ್ಶಬ್ದವಾಗಿ ಮೇಲಿನಿಂದ ಕೆಳಗೆ ರಾಜ ಗಾಂಭೀರ್ಯದಿಂದ ಬೀಳುತ್ತೆ. ಹಾಗಾಗಿ ಅದನ್ನು ರಾಜ ಅಂತ ಕರೀತಾರೆ. ಇನ್ನೂ ಉಲ್ಲೇಖಗಳೇನು ಅಂತಂದರೆ, ಅಲ್ಲಿ ಮೇಲ್ಗಡೆ ಅರಸನ ಕಲ್ಲು ಅಂತ ಒಂದು ಬಂಡೆ ಇದೆ. ಆ ಅರಸನ ಕಲ್ಲು ಬಂಡೆ ಏನಿದೆ, ಆ ಬಂಡೆಯ ಭಾಗದಲ್ಲಿ ಇವತ್ತಿನ ದಿವಸಕ್ಕೆ ಆ ಬಂಡೆ ಇಲ್ಲ. ಕೆಲವಷ್ಟು ವರ್ಷಗಳ ಹಿಂದೆ ಆ ಬಂಡೆ ಬಿದ್ದು ಹೋಯಿತು. ಆ ಬಂಡೆಯ ಮೇಲ್ಭಾಗದಲ್ಲಿ ಅರಸ ಬಂದು ಕೂತು ಆ ಜಲಪಾತವನ್ನು ವೀಕ್ಷಿಸ್ತಿದ್ದಂತೆ. ಹಾಗಾಗಿ ಆ ಬಂಡೆಗೆ ಇದ್ದಂತಹ ಹೆಸರು ಅರಸನ ಕಲ್ಲು ಅಂತ ಕರಿತಾ ಇದ್ರು. ಹಾಗಾಗಿ ಆ ಜಲಪಾತಕ್ಕೆ ಇನ್ನೊಂದು ಹೆಸರು ಅರಸನ ಕಲ್ಲು ಜಲಪಾತ. ತುಂಬ ಇನ್ನೂ ಹಿಂದೆ ಹೋದರೆ 1856ಕ್ಕಿಂತ ಹಿಂದೆ 17ನೇ ಶತಮಾನ, 16ನೇ ಶತಮಾನದಲ್ಲಿ ಹೋದರೆ ಆ ಉಲ್ಲೇಖಗಳು ಬರೋದು ಜೋಗಿನಗುಂಡಿ ಜಲಪಾತ ಅಂತ ಕರಿತಾ ಇದ್ರು. ಅದಾದ ನಂತರ ಬ್ರಿಟಿಷ್ನವರು ಬಂದ ಮೇಲೆ ಹತ್ತಿರದಲ್ಲಿ ಇರುವಂತಹ ಊರಿನ ಹೆಸರನ್ನು ತಗೊಂಡು ಗೇರುಸೊಪ್ಪ ಜಲಪಾತ ಅಂತ ಕೂಡ ಫ್ರೆಂಚರು ಕರಿತಾ ಇದ್ರು. ನಿಮಗೆಲ್ಲ ಗೊತ್ತಿರ್ಬೋದು, ಅದನ್ನು ಕೇಳಿರ್ತೀರ. ರಾಜನ ಬಗ್ಗೆ ಗೊತ್ತಾಯ್ತಲ್ಲ, ರೋರರ್ ಬಗ್ಗೆ ತಿಳ್ಕೊಳ್ಳೋಣ. ರೋರರ್ ಅನ್ನೋ ಜಲಪಾತ ನೀವೆಲ್ಲ ಕೇಳೇ ಕೇಳಿರ್ತೀರ. ವಿಶೇಷವಾದ ಜಲಪಾತ. ಯಾಕೆ ವಿಶೇಷ ಅಂತಂದಾಗ ನಿಂತು ನೋಡಿದರೆ ನಿಮಗೆ ಗೊತ್ತಾಗಲ್ಲ. ಮೈಸೂರು ಬಂಗ್ಲೆ ಭಾಗದಲ್ಲಿ ನಿಂತು ನೀವು ಜೋಗ ಜಲಪಾತವನ್ನು ವೀಕ್ಷಿಸಿದಾಗ ಅಬ್ಬರದಿಂದ ಧುಮ್ಮಿಕ್ಕಿ ಹರಿಯುವ ಶಬ್ದ ಕೇಳುತ್ತೆ. ಆ ಧೋ ಅಂತ ಹರಿಯುವಂತಹ ಧುಮ್ಮಿಕ್ಕಿ ಹರಿಯುವ ಶಬ್ದ ಈ ಮೂರು ರಾಜ, ರಾಕೆಟ್, ರಾಣಿ ಅಥವಾ ಲೇಡಿ ಈ ಯಾವ ಮೂರು ಜಲಪಾತದಿಂದ ಬರಲ್ಲ, ಕೇವಲ ರೋರರಿಂದ ಬರುವಂಥ ಶಬ್ದ. ಇದಕ್ಕೆ ಉಲ್ಲೇಖವನ್ನು RS grey ಸ್ವತಃ ಬರೆದಿಟ್ಟು ಹೋಗ್ತಾನೆ. ನೀವು ಬ್ರಿಟಿಷ್ ಬಂಗ್ಲೆಯಲ್ಲಿರುವಂತಹ ಮ್ಯೂಸಿಯಂನಲ್ಲಿ ಈ ಎಲ್ಲ ದಾಖಲೆಗಳು ನಿಮಗೆ ಸಿಗುತ್ತೆ. ಆತ ಬರೆದಿಟ್ಟು ಹೋಗ್ತಾನೆ, ನಾವು ಎಲ್ಲಿಂದ ಶಬ್ದ ಬರ್ತಿದೆ ಅಂತ ಹುಡುಕ್ತಾ ಹೋದಾಗ ಕೇವಲ ಆ ರೋರರ್ ಒಂದೇ ಹರಿಯುವಂಥ ಜಲಪಾತದಿಂದ ಇಡೀ ಜೋಗಕ್ಕೆ ಶಬ್ದ ಬರುತ್ತೆ. ಇಡೀ ಜೋಗ ಶಬ್ದ ಮಾಡ್ದನ್ಸೋದು ಕೇವಲ ರೋರರ್ ಅಂತ. ಅದಕ್ಕೋಸ್ಕರನೇ ರೋರರ್ ಅಂದರೆ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ, ಸಿಂಹ ಗರ್ಜನೆ ಅಂತ ಕರಿತೀವಿ. ಆ ಸಿಂಹ ಗರ್ಜನೆಯ ರೀತಿಯಲ್ಲಿ ಧುಮ್ಮಿಕ್ಕಿ ಹರಿಯುವಂತಹ ಈ ಜಲಪಾತಕ್ಕೆ ರೋರರ್ ಅಂತ ಅವ್ರ ಹೆಸರು ಕೊಡ್ತಾರೆ. ಅದಾದ ನಂತರ ಮುಂದೆ ಬರೋಣ. ರಾಕೆಟ್ ಅಂತ ಕರೀತಾರಲ್ಲ, ಯಾಕೆ ರಾಕೆಟ್ ಅಂತ ಕರೀತಾರೆ, ಏನಿದೆ ವಿಷಯ ಅದರಲ್ಲಿ ಅಂತ ಕೇಳಿದರೆ, ಜೆಟ್ ವಿಮಾನ ಹಾರುವಾಗ ಮೂರು ಬಿಳಿ ಬಣ್ಣದ ಪಟ್ಟೆಗಳನ್ನು, ಸಾಲುಗಳನ್ನು ಬಿಟ್ಕೊಂಡು ಹಾರ್ತಾ ಇರುತ್ತೆ. ನೀವೆಲ್ಲ ಆಕಾಶದಲ್ಲಿ ನೋಡಿರ್ತೀರ. ಅದೇ ರೀತಿ ಈ ಜಲಪಾತ ಇಳಿಬೇಕಾದ್ರೆ ಮೂರು ಬಣ್ಣದ ಧಾರೆಗಳಾಗಿ ಮೊದಲು ಹರಿದು ಆನಂತರ ಒಂದೇ ಭಾಗದಲ್ಲಿ ಸೇರುತ್ತೆ. ಅದಕ್ಕೆ ಇದನ್ನು ರಾಕೆಟ್ ಅಂತ ಕರೀತಾರೆ. ಹರಿಯುವಂತಹ ವೇಗವೂ ಕೂಡ ತುಂಬ ವೇಗವಾಗಿ ಹರಿತಾ ಇರುತ್ತೆ. ಹಾಗಾಗಿ ಇದನ್ನು ರಾಕೆಟ್ ಅಂತ RS grey ಮತ್ತು ಅವರ ಟೀಮ್ ಇದನ್ನು ಹೆಸರು ಕೊಟ್ಟು ಕರೀತಾರೆ. ಅದಾದ ನಂತರ ಕಡೆಯದಾಗಿ ಉಳಿದಿರುವಂಥ ಏಕೈಕ ಜಲಪಾತ ರಾಣಿ ಅಥವಾ ಲೇಡಿ. ಯಾಕೆ ಯಾರು ಲೇಡಿ ಅಂತ ಕರಿತಾ ಇದ್ರು, ಈಗ ಯಾಕೆ ರಾಣಿ ಅಂತ ಕರೀತಾರೆ ಅಂದರೆ, ಇದು ಬ್ರಿಟಿಷ್ನವ್ರಿಗಿಂತ ತುಂಬ ಹಿಂದಿನ ಒಂದು ಉಲ್ಲೇಖ ಅಥವಾ ಒಂದು ಆಧಾರ ಸಹಿತವಾದ ಉಲ್ಲೇಖ ಅಂತ ಹೇಳ್ಬೋದು. ಬ್ರಿಟಿಷರಿಗಿಂತ ಮುಂಚೆ ಒಬ್ಬ ಫ್ರೆಂಚ್ ದೇಶದ ಪ್ರವಾಸಿ ಜೋಗವನ್ನು ನೋಡೋದಕ್ಕೆ ಬಂದಿರ್ತಾನೆ. ಜೋಗವನ್ನು ನೋಡಿ ಮಳೆಗಾಲ ತುಂಬ ಖುಷಿಯಾಗುತ್ತೆ. ಆದರೆ ಎಲ್ಲ ಜಲಪಾತಗಳಿಗಿಂತ ಒಂದು ಜಲಪಾತ ಅವನಿಗೆ ತುಂಬ ಕಣ್ಣು ಮನಸೆಳೆಯುತ್ತೆ. ಆ ಜಲಪಾತನೇ ಲೇಡಿ ಅಥವಾ ರಾಣಿ. ಯಾಕೆ ಅವನು ಈ ಒಂದು ಹೆಸರನ್ನು ಕೊಟ್ಟು ಹೋಗ್ತಾನೆ ಈ ಜಲಪಾತಕ್ಕೆ ನೋಡಿ, ಒಂದು ಫ್ರೆಂಚ್ ಭಾಷೆಯಲ್ಲಿ ಒಂದು ಪದವನ್ನು ಹೇಳ್ತಾನೆ, ಲೇ ಡೇ ಬ್ಲಾಂಚೆ ಅಂತ ಕರೀತಾರೆ ಅಥವಾ ಲಾ ಡೇ ಬ್ಲಾಂಚೆ ಅಂತ ಕೂಡ ಕರಿಬಹುದು. ಲೇ ಡೇ ಬ್ಲಾಂಚೆ ಅಂತ ಕರೆದಾಗ ಅವನು ನೋಡಿ ತುಂಬ ಖುಷಿಯಿಂದ ಹೇಳಿದ ಮಾತಿದು. ಹಾಗಿದ್ರೆ ಅದರ ಅರ್ಥ ಏನು ಅಂತ ಕೇಳಿದರೆ ನಿಮಗೆಲ್ಲ ಆಶ್ಚರ್ಯ ಆಗುತ್ತೆ. ಲೇ ಡೇ ಬ್ಲಾಂಚೆ ಅಂತಂದರೆ ಬಿಳಿಯ ಬಣ್ಣದ ವಸ್ತ್ರವನ್ನು ಉಟ್ಟುಕೊಂಡು ಮದುವೆ ಮನೆಗೆ ಮಂದಗತಿಯಿಂದ ಸಾಕ್ತಾ ಇರುವಂತಹ ಶ್ವೇತ ವಸ್ತ್ರವನ್ನು ಉಟ್ಟಂತಹ ಮದುಮಗಳು ಅನ್ನುವಂತಹ ಅರ್ಥ ಬರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ ಆತನ ಕಲ್ಪನೆ. ಈ ರೀತಿ ಕಲ್ಪನೆಯಿಂದ ಆ ಉಲ್ಲೇಖವನ್ನು ಅವನು ಬ್ರಿಟಿಷ್ ಮ್ಯೂಸಿಯಂನಲ್ಲಿ ಆತನ ಹೇಳಿಕೆ ಕೂಡ ಸಿಗುತ್ತೆ. ಅದಾದಮೇಲೆ ಬಂದಂತಹ RS grey ಮತ್ತು ಆತನ ತಂಡದವರಿಗೆ ಈ ಬರೆದಿರುವಂತಹ ಈ ಉಲ್ಲೇಖ ಸಿಕ್ಕಿದಾಗ ಆ ಕಡೆಯ ಜಲಪಾತಕ್ಕೆ ಆತ ಇಟ್ಟಿರುವಂಥ ಹೆಸರನ್ನೇ ಇಡ್ತಾನೆ, ಲೇ ಡೇ ಬ್ಲಾಂಚೆ ಫಾಲ್ಸ್ ಅಂತ ಕರೀತಾ ಇರ್ತಾರೆ. ಇಷ್ಟೊಂದು ಉದ್ದವಾದ ಹೆಸರನ್ನು ಕರೆಯೋದು ಕಷ್ಟ ಆಗುತ್ತೆ ಅಂತೇಳಿ ಬ್ರಿಟಿಷ್ನವರು ಕಾಲಾನಂತರ ಬರ್ತಾ ಬರ್ತಾ ಲೇ ಡೇ ಬ್ಲಾಂಚೆ ಇದ್ದಿದ್ದನ್ನು ಬ್ಲಾಂಚೆ ತೆಗೆದುಹಾಕಿ ಲೇ ಡೇ ಫಾಲ್ಸ್ ಅಂತ ಕರೀತಾ ಇರ್ತಾರೆ. ಕಾಲಾನಂತರ ಲೇ ಡೇ ಇದ್ದಿದ್ದು ಹೋಗಿ ನಮ್ಮ ಬ್ರಿಟಿಷರ ಬಾಯಲ್ಲಿ ಲೇಡಿ ಫಾಲ್ಸ್ ಆಯಿತು. ಲೇಡಿ ಫಾಲ್ಸ್ ಕರಿತಾ ಕರಿತಾ ಲೇಡಿಯಾಗಿ ಉಳ್ಕೊಳ್ತು. ಸ್ವತಂತ್ರ ನಂತರ ನಮ್ಮಲ್ಲಿ ಒಬ್ಬ ರಾಜ ಇದ್ದಾನೆ, ರೋರರ್ ಇದೆ, ರಾಕೆಟ್ ಇದೆ, ರಾಜ ಇದ್ಮೇಲೆ ಒಬ್ಬಳು ರಾಣಿ ಬೇಕಲ್ವಾ? ಹಾಗಾಗಿ ಈ ಲೇಡಿಯನ್ನು ರಾಣಿಯಾಗಿ ಬದಲಾಯಿಸಿದರು. ಈ ರೀತಿಯಲ್ಲಿ ರಾಜ, ರಾಣಿ, ರೋರರ್, ರಾಕೆಟ್ ಅಂತ ಕರಿತಾ ಇದ್ವಿ. ಅದೇ ರೀತಿಲಿ ರಾಜ, ರೋರರ್, ರಾಕೆಟ್, ಲೇಡಿ ಅಂತ ಕೂಡ ಕರಿತಾ ಇದ್ವಿ. ಯಾವುದು ಯಾವುದು ಕರೀತಾರೆ ಅನ್ನೋದು ಗೊತ್ತಾಯ್ತಲ್ಲ ನಿಮಗೆ. ಇನ್ನು ಗಮ್ಮತ್ತಿನ ಉಲ್ಲೇಖ ಅಂತಂದರೆ, ನೀವು ಅರಸನಕಲ್ಲು ಅಥವಾ ರಾಜ ಜಲಪಾತದ ಎಡಭಾಗದಲ್ಲಿ ನೀವೆಲ್ಲ ಇವತ್ತಿನ ಮುಂಗಾರು ಮಳೆ ಫಾಲ್ಸ್ ಅಂತ ಏನು ಕರಿತೀರಲ್ಲ, ಆ ಫಾಲ್ಸ್ನ ಎಡಭಾಗದಲ್ಲಿ RS grey ಮತ್ತು ಆತನ ತಂಡದವರು ಆ ದಾರವನ್ನು ಕಟ್ಟೋದಕ್ಕೆ ಉಪಯೋಗಿಸೋಕ್ಕೆ ಮಾಡಿದಂತಹ ಒಂದು ಸೇತುವೆ ಇವತ್ತಿಗೂ ಕೂಡ ಅರ್ಧ ಸೇತುವೆ ಹಾಗೇ ಇದೆ. ನೀವೆಲ್ಲ ಹೋದರೆ ನೋಡ್ಕೊಂಬರ್ಬೋದು. ತುಂಬ ಮನಮೋಹಕವಾದ ಸೇತುವೆ ಅಂತ ಹೇಳ್ಬೋದು. ತುಂಬ ಇತಿಹಾಸವನ್ನು ಅಂದಿನಿಂದ ಇಂದಿನವರೆಗೂ ಎಲ್ಲ ಇತಿಹಾಸಗಳನ್ನು ನೋಡ್ಕೊಳ್ತಾ ಬರ್ತಾ ಇರುವಂಥ ಸೇತುವೆ ಅಂತ ಹೇಳ್ಬೋದು. ಇವತ್ತಿಗೂ ಕೂಡ ಗಟ್ಟಿಮುಟ್ಟಾಗಿದೆ. ನೀವೆಲ್ಲ ಹೋದಾಗ ನೋಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. 1856 ಮಾರ್ಚ್ 3ಕ್ಕೆ ನಾವು ಈ ಜೋಗ ಜಲಪಾತವನ್ನು ಅಳತೆ ಮಾಡೋದಕ್ಕೆ ಶುರು ಮಾಡಿದ್ವಿ. ಆದರೆ ನಿಮಗೆಲ್ಲ ಆಶ್ಚರ್ಯದ ಸಂಗತಿ ಏನಾದರೂ, ಅದೇ ವರ್ಷ ಮಾರ್ಚ್ 3 1856ನೇ ತಾರೀಕಿಗೆ ನಮ್ಮ ಭಾರತದ ಅತ್ಯುನ್ನತ ಶಿಖರ ಅಂತ ಕರಿತೀವಿ ಗೌರಿ ಶಂಕರ ಶಿಖರ, ಗೊತ್ತಲ್ಲ ನಿಮಗೆ? ಗೌರಿ ಶಂಕರಕ್ಕೆ ಎವರೆಸ್ಟ್ ಅಂತ ಕೂಡ ಕರಿತೀವಲ್ವ? ಆ ಎವರೆಸ್ಟ್ ಶಿಖರವನ್ನು ಆಂಡ್ರ್ಯೂ ವಾಗ್ ಮತ್ತು ಜಾರ್ಜ್ ಎವರೆಸ್ಟ್ ಅನ್ನುವಂಥ ಇಬ್ಬರ ತಂಡ, ಬ್ರಿಟಿಷರ ತಂಡ ಹೋಗಿ ಅಳತೆ ಮಾಡೋದಕ್ಕೆ ಶುರು ಮಾಡುತ್ತೆ. ನಿಮಗೆ ಕಾಕತಾಳೀಯನೋ ಅಥವಾ ಅಸಮಂಜಸನೋ ನಿಮಗೆಲ್ಲ ಆಶ್ಚರ್ಯ ಅನ್ನತ್ತೆ. ಮಾರ್ಚ್ 3ನೇ ತಾರೀಕು 1856ಕ್ಕೆ ಅದನ್ನು ಕೂಡ ಶುರು ಮಾಡಿದ್ದು. ಜೋಗವನ್ನು 10 ದಿವಸದಲ್ಲಿ ಅಳತೆ ಮಾಡಿದರು 1856ರ ಮಾರ್ಚ್ 3ರಿಂದ ಮಾರ್ಚ್ 16ರವರೆಗೂ. ಅದೇ ರೀತಿಯಲ್ಲಿ ಮಾರ್ಚ್ 3ನೇ ತಾರೀಕು ಎವರೆಸ್ಟನ್ನು ಅಳತೆ ಮಾಡೋಕ್ಕೆ ಶುರು ಮಾಡಿ 90 ದಿವಸಗಳ ಸಮಯವನ್ನು ಆಂಡ್ರ್ಯೂ ವಾಗ್ ಮತ್ತು ಜಾರ್ಜ್ ಎವರೆಸ್ಟ್ರ ತಂಡ ತೆಗೆದುಕೊಳ್ತು. ಮಹಾತ್ಮ ಗಾಂಧಿ ಪವರ್ ಹೈಡ್ರಾಲಿಕ್ ಸ್ಟೇಷನ್ನ ಸ್ಥಾಪನೆಯನ್ನು ಮಾಡಿದ್ವಿ. 1947ರಲ್ಲಿ ಸ್ಥಾಪನೆ ಆದಂಥ ಇದು 120 ಮೆಗಾವ್ಯಾಟ್ ಪವರ್ನ ಕೊಡ್ತಾ ಇತ್ತು. ಅದಾದ ನಂತರ 1998 ಮತ್ತು 2001ರ ಮಧ್ಯಭಾಗದಲ್ಲಿ ನಡೆದಂಥ ಅಪ್ಡೇಟ್ನಿಂದಾಗಿ 139 ಮೆಗಾವ್ಯಾಟ್ ಕರೆಂಟ್ನ ಉತ್ಪಾದನೆಯನ್ನು ಮಾಡಿ ನಮ್ಮ ದೇಶಕ್ಕೆ ಕೊಡ್ತಾ ಇದೆ ಅಂತಂದರೆ ಅದೊಂದು ಹೆಮ್ಮೆಯ ನಮ್ಮ ಜಲಪಾತ ಅಂತ ಖುಷಿಯಿಂದ ಹೇಳ್ಬೋದು. ಹಾಗೆ ಮೇಲಿನಿಂದ ಜೋಗ ಜಲಪಾತದ ತುದಿಯಿಂದ ಕೆಳಗಡೆ ಜೋಗದ ಗುಂಡಿವರೆಗೂ ಇರುವಂತಹ ಒಟ್ಟು ಮೆಟ್ಲುಗಳ ಸಂಖ್ಯೆ 1400 ಮೆಟ್ಲುಗಳಿದೆ. ನಿಮಗೆಲ್ಲ ಆಶ್ಚರ್ಯ ಅನ್ಸುತ್ತಲ್ಲ, 1400 ಮೆಟ್ಲನ್ನು ಇಳಿದು ಮತ್ತೆ ಹತ್ತಬೇಕು ಅಂದಾಗ ನಮ್ಗೆ ಕಷ್ಟ ಆಗುತ್ತೆ. ಆದರೆ RS grey ಅನ್ನುವಂಥ ಆ ತಂಡದ ಎಲ್ಲ ಕೆಲಸಗಾರರು ಅಷ್ಟು ಮೆಟ್ಲು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಹತ್ತಿ ಇಳಿತಾ ಇದ್ರಲ್ಲ, ಎಷ್ಟು ಕಷ್ಟಪಟ್ಟಿರ್ಬೋದಲ್ವ, ಎಷ್ಟು ರೋಮಾಂಚನವಾಗುತ್ತೆ ನಮಗೆ ಕೇಳಿದಾಗ. ಈ ಥರ ನೀವು ಜೋಗವನ್ನು ನೋಡೋದಕ್ಕೆ ಹೋದಾಗ ನಿಮ್ಮ ಮಕ್ಕಳೊಂದಿಗೆ ಈ ಮಳೆಗಾಲದಲ್ಲಿ ಈ ಎಲ್ಲ ವಿಷಯಗಳನ್ನು ನಿಮ್ಮ ಮಕ್ಕಳಿಗೆ ಹೇಳಿ, ಜೋಗ ಜಲಪಾತವನ್ನು ತೋರಿಸಿ ಹೇಳಿ, ಅದು ನಿಮಗೆ ಖುಷಿಯನ್ನು ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಆಶ್ಚರ್ಯಕರ ವಿಷಯ ಅಂದರೆ, 1947ಕ್ಕಿಂತ ಮುಂಚೆ ಜೋಗದ ಗುಂಡಿಯಲ್ಲಿ ಯಾವುದೇ ರೀತಿಯ ಕಾಮಗಾರಿಗಳಾಗಬೇಕು ಅಂತಂದರೆ ಒಂದು ಮೈಸೂರು ಸಂಸ್ಥಾನ, ಇನ್ನೊಂದು ಮುಂಬೈ ಸಂಸ್ಥಾನ, ಎರಡೂ ಸಂಸ್ಥಾನಗಳಿಂದ ಅನುಮತಿಯನ್ನು ತೆಗೆದುಕೊಂಡು ಬಂದು ಕಾರ್ಯವನ್ನು ಮಾಡಬೇಕಾಗ್ತಿರತ್ತೆ. ನೀವೆಲ್ಲ ನಿಂತು ನೋಡ್ತೀವಲ್ವ, ಆ ಮೇನ್ ವ್ಯೂ ಏನಿದೆ ಅದು ಮೈಸೂರು ಬಂಗ್ಲೆಯಲ್ಲಿರೋದು, ಅದು ಮೈಸೂರಿಗೆ ಸೇರ್ತಾ ಇತ್ತು. ಬ್ರಿಟಿಷ್ ಬಂಗ್ಲೆ ಏನಿದೆ, ಈ ಬ್ರಿಟಿಷ್ ಬಂಗ್ಲೆಯ ಭಾಗ ಬಾಂಬೆಗೆ ಸೇರ್ತಾ ಇತ್ತು. ಅಲ್ಲಿ ಏನಾದ್ರು ಕೆಲಸ ಮಾಡಬೇಕು ಅಂದರೆ ನೀವು ಮುಂಬೈ ಸರ್ಕಾರದ ಹತ್ರ ಅನುಮತಿಯನ್ನು ತೆಗೆದುಕೊಂಡು ಬರಬೇಕಿತ್ತು. ಎಷ್ಟು ವಿಪರ್ಯಾಸ ಅಲ್ವಾ? ಇವತ್ತು ಎಲ್ಲ ಸೇರಿ ಶಿವಮೊಗ್ಗ ಜಿಲ್ಲೆ ಆಗಿದೆ, ಎಲ್ಲ ಸೇರಿ ಕರ್ನಾಟಕ ಆಗಿದೆ. ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಬೋದು, ಏಷ್ಯಾದ ಅತಿ ಎತ್ತರದ ಜಲಪಾತಗಳಲ್ಲಿ 10ನೇ ಸ್ಥಾನದಲ್ಲಿ ನಮ್ಮ ಈ ಜೋಗ ಜಲಪಾತ ಕೂತಿದೆ. ಖುಷಿಯಾಗುತ್ತಲ್ವ? ಇಂತಹ ಒಂದು ಮನಮೋಹಕವಾದ ಜೋಗ ಜಲಪಾತದ ಬಗ್ಗೆ ಮಕ್ಕಳೊಂದಿಗೆ ಹೋದಾಗ ತಪ್ಪದೆ ಇದನ್ನೆಲ್ಲವನ್ನು ತಿಳಿಸಿ ಹೇಳಿ ತೋರಿಸಿ ಮುಂದಿನ ಪೀಳಿಗೆಗೆ ಇದು ಗೊತ್ತಾಗಬೇಕು ಹೇಗೆ ಅಳತೆ ಮಾಡಿದರು ಅನ್ನೋದು.
ಇದುವರೆಗೂ ಶ್ರೀನಿಧಿ ಹೆಬ್ಬಾರ್ ಅವರಿಂದ ಜೋಗ ಜಲಪಾತದ ಬಗ್ಗೆ ವಿಶೇಷ ಮಾಹಿತಿ ಕೇಳಿದಿರಿ. ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.